Hello guys, T twenty world ಕಪ್ಗಾಗಿ ರೊಚ್ಚಿಗೆದ್ದು ದ್ರಾವಿಡ್ ಘೋಷಿಸಿದರು. Team India playing eleven. ಆದರೆ ನಮ್ಮ team India playing eleven T twenty world ಕಪ್ಗೆ ಯಾವ ಥರ ಇರಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ನಮ್ಮ ಟೀಮ್ ಇಂಡಿಯಾ ಈ ಬಾರಿ ಚಾಂಪಿಯನ್ ಆಗುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. I P L ಮುಕ್ತಾಯದ ಬೆನ್ನಲ್ಲಿ ಏನಪ್ಪ ಅಂದರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕೂಡ ಜೂನ್ ತಿಂಗಳಲ್ಲಿ ಆರಂಭ ಆಗ್ತದೆ. ಈ ಒಂದು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ನಮ್ಮ ಟೀಮ್ India squad ಕೂಡ ಬಿ ಸಿ ಸಿ I ಇನ್ನೂ ಅನೌನ್ಸ್ ಮಾಡಿಲ್ಲ. ಬಟ್ cricketer ಪ್ರಕಾರ ಈ ಒಂದು ಸ್ಕ್ವಾಡ್ ನಮ್ಮ ತಂಡದಲ್ಲಿ ಇರಲಿದೆ ಅಂತ ಹೇಳಿದ್ದಾರೆ. ಅಂದರೆ ಅಂದರೆ ಹದಿನೈದು ಜನರ ಸದಸ್ಯರ ತಂಡವನ್ನು ಕೂಡ ಇಲ್ಲಿ ಪ್ರಕಟಪಡಿಸಿದ್ದಾರೆ. ಯಾವ ಥರ ಇದೆ ಕ್ರಿಕೆಟರ್ಸ್ ಚಾಯ್ಸ್ ನೋಡೋದಾದರೆ ಇಲ್ಲಿ ನೋಡ್ಬೋದು. ಮೊದಲಿಗೆ ಯಶಸ್ವಿ ಜೈಸ್ವಾಲ್, Rohit sharma ಇನ್ನಿಂಗ್ಸ್ ಆರಂಭಿಸಿದರೆ ಅಂದರೆ ಕ್ಯಾಪ್ಟನ್ Rohit sharma ಇರಲಿದ್ದಾರೆ. ಮೂರನೇ ಕ್ರಮಾಂಕದಲ್ಲಿ Virat kohli, ಸೂರ್ಯಕುಮಾರ್ ಯಾದವ್, ಒಂದು Rishab pant, ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ, ಸಂಜು ಸ್ಯಾಮ್ಸನ್, Rinku singh, ರವೀಂದ್ರ ಜಡೇಜಾ, ಕುಲ್ದೀಪ್ ಯಾದವ್, ಯುಜಿ ಚಾಹಲ್, Jaspreet bumrah, ಅರ್ಷದೀಪ್ ಸಿಂಗ್ ಮತ್ತು Mohammed shiraj. ಇದು ಏನಪ್ಪ ಅಂದರೆ ನಮ್ಮ team India T twenty world ಕಪ್ಗೆ squad ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ಅಂತ ಹೇಳ್ಬೋದು. Thank you.